ಅದು
ఒకసారి అది కొట్టండి మీరు.
ಪೆಟ್ರೋಲ್ ಇಲ್ಲ ಇಲ್ಲ, ಡೀಸೆಲ್ ಪೆಟ್ರೋಲ್ ಇಲ್ಲ ಅಲ್ಲೇ. ಕಮಲಾಸನ್ ಎತ್ಕೊಂಡು ಹೋಗೋಣ.
ಕೈ ಸ್ವಲ್ಪ ಈ ಕಡೆ
ಒಂದ್ ಲೀಟರ್ ತರ್ಸ್ರಿ. ತರ್ಸೋಣ ಒಂದ್ ಲೀಟರ್ ಪೆಟ್ರೋಲ್.
ನನಗೆ ಒಂದು ಫೋಟೋ ಹೇಳೋದಿಕ್ಕೆ ಅದರಲ್ಲೇ ನೀನು ಮೇಲೆ
ತಗೋಣ, ನಿನ್ಗೆ ಎಷ್ಟು ಬೇಕಾಗೋಣ?
ಹಾಂ, ಅಷ್ಟೇ. ಅದೇ ದೊಡ್ಡ ಕೆಲಸನೇ ನನಗೆ ಮಾಡ್ಕೊಡೋದು.
ಎಷ್ಟು ಬೇಕು ಫೋಟೋಗಳು?
ದ್ರೋಹಿ ಕಮಲಾಸನ್ಗೆ, ನಾಡದ್ರೋಹಿ ಕಮಲಾಸನ್ಗೆ ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಏ ತಲೆ ಹತ್ರ ಕಾಲ ಹಿಡ್ಕೊಂಡು.
ಪೂರ್ತಿ ಸುಳ್ಳು.
ಮಾತಾಡೋದ್ರಿಂದ ಅದನ್ನ ಯಾವ್ದಾದ್ರು ಸೆಕ್ಷನ್ ಅಡಿಯಲ್ಲಿ ಅವನ ಮೇಲೆ ಕೇಸ್ ಹಾಕಿ ಒಳಗಾಕಿಸ್ಬೇಕು, ಅದಾಗಬೇಕು.
ಸರ್, ಕನ್ನಡದ ನಟರು ಇದ್ರ ಬಗ್ಗೆ ಏನು
ಕನ್ನಡ ನಟರಿಗೆಲ್ಲ ಪ್ರತಿಯೇ ಕೊಟ್ಟಿದ್ದಾರೆ. ರಚಿತಾ ರಾಮು, ಶಿವರಾಜ್ ಕುಮಾರ್ ಇವರೆಲ್ಲರೂ ಕೊಟ್ಟವ್ರೆ. ಅವ್ನು ಬರೀ ಇದಕ್ಕೆ ಏನು ಲೆಟರ್ ಬರ್ದವನಂತೆ ತಪ್ಪಾಯ್ತು ಅಂತ ಅದನ್ನ ಒಪ್ಪಕ್ ಸಿದ್ಧರಿಲ್ಲ. ಅವನ ಮೇಲೆ ಸಂಪೂರ್ಣವಾಗಿ ಕ್ರಮ ತಗೋಬೇಕು.
ಯಾವ ರೀತಿ ಕ್ಷಮೆನ ಯಾಚಿಸ್ತೀರಾ?
ಅವನ್ನ ಯಾವುದೇ ಕರ್ನಾಟಕ ಕರ್ನಾಟಕ ಅವ್ನ ಕಾಲಿಡಕ್ಕೆ ಬಿಡ್ಕೊಡ್ದು, ಬಿಟ್ಟರೆ ಗಲಾಟೆಗಳಾಗುತ್ತೆ. ಅವನು ಯಾವುದೇ ಒಂದು ಚಿತ್ರ ಕರ್ನಾಟಕ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಕ್ಕೆ ಬಿಡಲ್ಲ.
Okay sir.
Malayalam ಬಗ್ಗೆ ಕನ್ನಡ ಕಸ್ತೂರಿ ಅಂತ ಹಿರಿಯರು ಹೇಳವ್ರೆ, ಅದು ಸತ್ಯ ಅಂತ ಅರುವನೊಬ್ಬ ಕಮಲ್ ಹಾಸನ್ ಇವತ್ತು ನಮ್ಮ ತಾಯಿ ಭುವನೇಶ್ವರಿ ಕನ್ನಡದ ಬಗ್ಗೆ ಏಳು ಕೋಟಿ ಕನ್ನಡಿಗರನ್ನ ಕೆದಕಿದಾನೆ. ಅವನು ಬರೀ ಕ್ಷಮೆ ಕೇಳಿದ್ರೆ ಸಾಕಾಗಲ್ಲ, ಅವನ್ನ ಯಾವ್ದಾದ್ರು ಕನ್ನಡ ದ್ರೋಹಿ ಅಡಿಯಲ್ಲಿ ಜೈಲ್ಗೆ ಹಾಕ್ಬೇಕು, ಕರ್ನಾಟಕ ಸರ್ಕಾರ ತಗೋಬೇಕು. ಕೋರ್ಟು ಈಗಾಗಲೇ ಛೀಮಾರಿ ಹಾಕಿದೆ. ಕನ್ನಡಿಗರ ಪೌರುಷ, ಕನ್ನಡಿಗರ ರೋಷ, ಕನ್ನಡಿಗರ ಆವೇಶ, ಕನ್ನಡಿಗರ ಇತಿಹಾಸ ಗೊತ್ತಿಲ್ಲದಿದ್ದೆ, ಏನು ಗೊತ್ತಿಲ್ಲದೆ ಇರೋ ದಡ್ಡ ಮುಂಡೆ ಮಗ ಅವನ್ ಕಮಲ್ ಹಾಸನ್ನು. ಇವತ್ತು ಅವನ ಸಂಪೂರ್ಣ ಯಾವುದೇ ಚಿತ್ರ ಇರಲಿ ಕರ್ನಾಟಕದಲ್ಲಿ ಯಾವ ಥಿಯೇಟ್ರಲ್ಲೂ ನಾವು ಅದನ್ನ ಬಿಡುಗಡೆ ಮಾಡಕ್ ಬಿಡಕೂಡದು. ಹಾಗಾಗಿ ಇವತ್ತು ಅವನ್ನ ಕರ್ನಾಟಕಕ್ಕೆ ಎಂಟ್ರಿ ಕಾಲಿಡಕ್ಕೆ ನಾವು ಬಿಡಲ್ಲ. ಕನ್ನಡಿಗರೆಲ್ಲ ಹುಚ್ಚು ರೊಚ್ಚಿಗೆದ್ದಿದ್ದಾರೆ. ಅದು ನಮ್ಮ ಮೆಗಾಸ್ಟಾರ್ ಶಿವರಾಜ್ ಕುಮಾರ್ ಇರುವಂತ ಸಭೆಯಲ್ಲಿ ಕನ್ನಡ ತಮಿಳು ಭಾಷೆಯಲ್ಲಿ ಹುಟ್ಟಿದೆ ಅಂತ ಹೇಳ್ತಾನೆ. ತಾಯಿ ಭುವನೇಶ್ವರಿ ಬೇಕಾದಷ್ಟು ಅಂತ ನೂರಾರು ಹುಟ್ಟಿದೆ. ಆದ್ರೆ ನಮ್ಮ ಒಂದೇ ತಾಯಿ ಕನ್ನಡ, ಕನ್ನಡ ರಕ್ತ ತಾಯಿ ಭುವನೇಶ್ವರಿ. ಅವನ್ನ ಗಡಿ ಪಾರಲ್ಲ, ಈ ಗಡಿಗೆ ಕರ್ನಾಟಕಕ್ಕೆ ಎಂಟ್ರಿ ಮಾಡಕ್ಕೆ ಬಿಡಲ್ಲ. ಎಲ್ಲರೂ ಕನ್ನಡಿಗರೆಲ್ಲ ಇವತ್ತು ಹುಚ್ಚೆತ್ತಿದ್ದಾರೆ. ಹಾಗಾಗಿ ಅವರು ಈಗ ಕ್ಷಮೆ ಅಂದ್ರೆ ಇದುವರೆಗೂ ಯಾರು ಕೇಳಿರ್ಬಾರ್ದು. ಅವನ್ಗೇನಾದ್ರೂ ಫೈನ್ ಹಾಕಿಸ್ಕೊಂಡು ಕ್ಷಮೆ ಕೇಳ್ಬೇಕೆ ಹೊರತು ಬರೀ ಕ್ಷಮೆ ಕೇಳಿದ್ರೆ ನಾವೆಲ್ಲ ಒಪ್ಪಲ್ಲ ಅಂತೇಳಿ ಇವತ್ತು ಕಮಲ್ ಹಾಸನ್ಗೆ ಧಿಕ್ಕಾರ ಇರ್ಲಿ ಅಂತೇಳಿ ಧಿಕ್ಕಾರ ಹೋಗಿ ಮಾತು ಜೈ ಕರ್ನಾಟಕ ಮಾತೆ.